ಬಸವನ ಬಾಗೇವಾಡಿ ತಾಲೂಕಿನ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಬಸವನ ಬಾಗೇವಾಡಿಯ ಐತಿಹಾಸಿಕ ಶ್ರೀ ವಿರಕ್ತ ಮಠ ಹಾಗೂ ಶರಣರ ವೃತ ಬಳಗ ಬಸವನ ಬಾಗೇವಾಡಿ ಇವರ ಸಹಯೋಗದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಬಸವ ಸಂಸ್ಕೃತಿ ಅಭಿಯಾನ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ 2025 ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ಜರುಗಲಿದೆ. ಪ್ರತಿ ಓಣಿಗೊಂದು ದಿನ ಶರಣರ ಆಗಮನ ಪಾದಯಾತ್ರೆ, ವಚನ ಅಭಿಯಾನ, ಅನುಭವ ಹಾಗೂ ರುದ್ರಾಕ್ಷಿ ಧಾರಣೆ ಜರುಗುತ್ತಿದೆ. ಇಂದು ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಾಲಯದಲ್ಲಿ ಬಸವ ಸಂಸ್ಕೃತಿ ಅಭಿಯಾನದ ಪೂರ್ವಭಾವಿ ಸಭೆಯು ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರ ನೇತೃತ್ವದಲ್ಲಿ ಜರುಗಿತು. ಕೊಡೇಕಲ್ ಮಠದ ಪೂಜ್ಯ ಶ್ರೀ ಸಂಗಯ್ಯ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹಾಂತೇಶ್ ಮಡಿಕೇಶ್ವರ್, ಚನ್ನಗೌಡ ಪಾಟೀಲ್, ಶಿವಕುಮುತ್ಯ ಬೆಂಕಿ, ಶಿಕ್ಷಕರಾದ ಶಿವ ಮಡಿಕೇಶ್ವರ್ ಸೇರಿದಂತೆ ಗ್ರಾಮದ ಅಪಾರ ಭಕ್ತರು, ಯುವಕರು, ಗಣ್ಯರು ಭಾಗಿಯಾಗಿದ್ದರು. ವರದಿ Samaya TV K news, Basavana Bagewadi.
ಅಂದ್ರೆ ಒಂದು ಸಾಮಾನ್ಯ ಜನರನ್ನು ಮೇಲಕ್ಕೆತ್ತ ಅಲ್ಲಮಪ್ರಭು ಯೋಗಿಗಳನ್ನ, ಸಂತರನ್ನ, ಶರಣರನ್ನ ಆಶೀರ್ವಾದ ಮಾಡಿದ್ರೆ ಬಸವಣ್ಣ ಒಬ್ಬ ಸೂಳೆ ಸಂಕವ್ಯ ಒಂದು ಸಾಮಾನ್ಯ ಜನರನ್ನ ಮೇಲಕ್ಕೆತ್ತಿ ಸ್ಥಾವರಲಿಂಗಕ್ಕಿಂತಲೂ ನಿಮ್ಮ ಮನೆಯೊಳಗೆ ಅನುಕೂಲವಾಗುವ ಇಷ್ಟಲಿಂಗವನ್ನು ಎಲ್ಲ ಒಂದು ಶರಣರಿಗೆ ತಂದು ಕೊಡುವಂತ ಅಂತ ಮಹಾಶಕ್ತಿ ಇತ್ತು. ಅಲ್ಲಮಪ್ರಭು ಒಂದು ಬಸವಣ್ಣನ ಅರಮನೆಯಲ್ಲಿ ಊಟವನ್ನು ಪ್ರಸಾದವನ್ನು ಮಾಡಲಿಕ್ಕೆ ಬಂದಾಗ ಆ ಪ್ರಸಾದವನ್ನು ಅವರ ಮಂತ್ರ ಒಂದು ಶಕ್ತಿಯನ್ನ ನೋಡಿಕೊಂಡು ಅವರಿಗೆ ಒಂದು ಹೇಳ್ತಾರೆ, ನಿನ್ನೊಳಗಿದ್ದಂತ ಎಲ್ಲ ಗುಣಗಳನ್ನ, ಅನುಕೂಲಗಳನ್ನ, ಅನುಭವಗಳನ್ನ ನಾವು ದೇಶ ದೇಶದಲ್ಲಿ ಸಾರುತ್ತಾ ಹೋಗ್ತೇವೆ ಅಂತ ಒಂದು ಮಾತನ್ನು ಹೇಳ್ತಾನೆ. ವೇದ ಶಕ್ತಿಯ ಮುಳ್ಳು ಆದಿಗಾಯತ್ರಿ ಆತ್ಮಪೀಠವು ಅಂತ ಹೇಳಿದಂತ ಒಂದು ಆದಿ ಗಾಯತ್ರಿ ಅಂತ ಬಸವಣ್ಣನ ನಾಮಕ ಆದಿ ಗಾಯತ್ರಿ ಅಂತ ಕೊಡೇಕಲ್ ಬಸವಣ್ಣವರು ಕರೆಯುವಂತ ಅಂತ ಶಕ್ತಿ ಬಸವಣ್ಣನ ಅಂತ ಒಂದು ಸಾಂಸ್ಕೃತಿಕ ನಾಯಕನಾಗಿ ಒಂದು ಸರ್ಕಾರ ಘೋಷಣೆ ಮಾಡಿದ ಅಂತ ಒಂದು ಬಸವಣ್ಣ ಬಾಗೇವಾಡಿಯಲ್ಲಿ ಹುಟ್ಟಿದಂತ ಬಸವಣ್ಣವರಿಗೆ ನಾವೆಲ್ಲರೂ ಹೋಗಿ ಒಂದು ಪ್ರೋತ್ಸಾಹ ಕೊಟ್ಟು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಾವೆಲ್ಲರೂ ಭಾಗಿಯಾಗಬೇಕಂತ ಹೇಳುವ.
ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿ ಘೋಷಣೆ ಮಾಡಿದ್ದಾರೆ, ನಮಗೆಲ್ಲ ಗೊತ್ತಿರಬಹುದು. ಅದಾದ ಬಳಿಕ ರಾಜ್ಯದ ತುಂಬ ಪ್ರತಿಯೊಬ್ಬರಲ್ಲಿ ಕೂಡ ಒಂದಿಷ್ಟು ಚರ್ಚೆ ಪ್ರಾರಂಭ ಆಗಿದೆ. ಯಾಕೆ ಬಸವಣ್ಣವರಿಗೆ ಸಾಂಸ್ಕೃತಿಕ ನಾಯಕರಂದರು ಮತ್ತು ಅವರ ಸಾಂಸ್ಕೃತಿಕತೆಯನ್ನು ನಾವು ಯಾವ ರೀತಿಯಾಗಿ ಪರಿಚಯ ಮಾಡ್ಕೋಬೇಕು, ಅದರ ಬಗ್ಗೆ ನಮಗೆಲ್ಲ ಹೆಂಗೆ ಗೊತ್ತಾಗಬೇಕು ಅನ್ನೋದಕ್ಕಾಗಿ ನಾಡಿನ ಎಲ್ಲ ಮಹರ್ಷಿಗಳ ಒಕ್ಕೂಟದಿಂದ ಒಂದು ನಿರ್ಣಯ ಮಾಡಿದ್ದು ಬಸವ ಸಂಸ್ಕೃತಿ ಅಭಿಯಾನ ಅಂತ.
ಈ ಅಭಿಯಾನದ ಉದ್ದೇಶ ಇಷ್ಟೇ, ಪ್ರತಿ ಜಿಲ್ಲೆಯಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತದೆ. ನಮ್ಮ ಕರ್ನಾಟಕದ ಎಲ್ಲ 30 ಜಿಲ್ಲೆಗೂ ಕೂಡ ಈ ಕಾರ್ಯಕ್ರಮ ಸಾಂಗವಾಗಿ ನಡೀತದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಕಾರ್ಯಕ್ರಮದ ರೂಪುರೇಷೆಗಳು.
ಸೆಪ್ಟೆಂಬರ್ 1ನೇ ತಾರೀಕಿಗೆ ನಡೀತಕ್ಕಂಥ ಬಸವ ಸಂಸ್ಕೃತಿ ಅಭಿಯಾನದ ಒಂದು ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲರನ್ನು ಆಹ್ವಾನಿಸಲಿಕ್ಕೆ ಪೂಜ್ಯರು ದಯಮಾಡಿಸಿದ್ದಾರೆ. ಆ ಬಸವ ಸಂಸ್ಕೃತಿ ಅಭಿಯಾನದ ಏನು ಅನ್ನುವಂಥದ್ದು ಸವಿಸ್ತರವಾಗಿ ಪೂಜ್ಯರು ಹೇಳ್ತಾರೆ. ಆ ಬಸವಣ್ಣ ನೆನೆಯುವುದೇ ಒಂದು ಹಬ್ಬ, ಬಸವಣ್ಣ ನೆನೆಯುವುದೇ ಒಂದು ಸುದ್ದಿ ಅಂತಕ್ಕಂಥ ಒಂದು ಮಾತು ಬಹಳಷ್ಟು. ಯಾಕಂತಂದ್ರೆ ಇಲ್ಲಿ ಆದ್ರೂ ಕೂಡ ಈ ಆಧ್ಯಾತ್ಮದ ಒಂದು ಶೆಲೆ ಈ ರೀತಿ ನೀವೆಲ್ಲರೂ ಒಂದು ಒಟ್ಟಿಗೆ ಸೇರ್ಬೇಕಾದ್ರೆ, ಯಾಕಂದ್ರೆ ಒಂದೊಂದು ಊರಾಗ ಎಷ್ಟು ಹೇಳಿದ್ರು ಜನ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರೆ, ನಾವು ಚಲೋ ಹೊಲ ಕುರಿ ಬಿತ್ತಿದ್ರೆ ಬೀಜ ಚಲೋ ಬೆಳಿತಾವ, ಬೆಳೆನೂ ಚಲೋ ಬರ್ತಾವ, ಕಲ ಬಿತ್ತಿದ್ರೆ ಬೆಳೆಯಂಗಿಲ್ಲ. ಅಂತ ಒಂದು ಜಗತ್ತಿಗೆ ಆಧ್ಯಾತ್ಮದ ಬೆಳಕನ್ನ ನೀಡಿ ಎಲ್ಲೆದರ ಟೊಂಗೆಗಳು ಪಸರಿಸಿರ್ತಾವು. ಅಕಸ್ಮಾತ್ ಸಪ್ತಸಾಗರದ ಆಚೆಗೆ ಹೋಗ್ಯಾವ ಅಂತಂದ್ರೆ ಬಾಟಿ ನಂದ್ಯಾಳದಾಗ. ಅಂತ ಪರಮ ಪೂಜ್ಯ ಜ್ಞಾನಯೋಗ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಜನ್ಮವಿತ್ತ ಭೂಮಿ ಈ ನಂದ್ಯಾಳ. ಅಂತ ಒಂದು ನಂದ್ಯಾಳ ಗ್ರಾಮಕ್ಕೆ ಬರ್ಬೇಕಾದ್ರೆ ಒಂದು ಭಾವನಾತ್ಮಕ ಸಂಬಂಧ. ಇಲ್ಲಿ ಬರ್ಬೇಕಾದ್ರೆ ನೆನಪಾಗೋದು ನಮ್ಮ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಕೊಡಕಿನ ಮಠ ಒಂದು ನೆನಪು ಬರ್ತದೆ. ಯಾಕಂದ್ರೆ ಅಂತ ಒಂದು ಭಾವನಾತ್ಮಕ ಸಂಬಂಧ ಅದ, ಇಲ್ಲಿ ಬಂದವರು ಹಸನ್ಮುಖಿಯಾಗೇ ಹೋಗ್ತಾರೆ ಅಂತ ಒಂದು ಈ ಊರ. ಅದಕ್ಕೆ ಇಲ್ಲಿ ಭಕ್ತಿಯ ಹುಡುಗಗಳಿಗೆ ಹೇಳೋದೇನಪ್ಪ ಅಂತಂದ್ರೆ, ಇನ್ನಾಗಿ ನಾನು ಒಳಗೆ ಪ್ರವೇಶ ಆದಾಗ ಬಸವಣ್ಣವರ ಫೋಟೋ ಹಾಕ್ಯಾರ. ಆ ಫೋಟೋದ ಮೇಲೆ ಮೂರು ವಚನ ಹಾಕ್ಯಾರ. ಅದರೊಳಗೆ ಒಂದು ವಚನ, ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲಗಳ ನಾನು ತುಂಬಿ. ಒಂದು ನಾಲ್ಕು ಮಾತುಗಳನ್ನ ವಿಶ್ವಗುರು ಬಸವಣ್ಣವರು ತಮ್ಮ ವಚನದಲ್ಲಿ ಬರೆದರು. ಆ ವಚನದ ತಾತ್ಪರ್ಯ ಸುಮ್ಮನೆ ನೋಡ್ಲಿಕ್ಕೆ ಬಹಳ ಸರಳ ಅನಿಸ್ತದೆ ಮೇಲಿಂದ ನೋಡಿ.
108 ವಿಚಾರಗಳು ಪರಮ ಪೂಜ್ಯರಿಗೆ ಅವರಿಗೆ ಸಪರೇಟ್ ಆದಂಥ ಲಿಂಗ ಪೂಜೆಗೆ ಅವರಿಗೆ ಕೋಣೆಗಳ ವ್ಯವಸ್ಥೆ ಮಾಡಬೇಕು, ಬಂದಂಥ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಬೇಕು, ಆ ಕಾರ್ಯಕ್ರಮ ನೀಡಲಿಕ್ಕೆ ಬಂದಂಥ ಎಲ್ಲ ಆಹ್ವಾನಿತರಿಗೆ ವಿಶೇಷವಾಗಿ ಅವರಿಗೆ ಕಾಳಜಿಯನ್ನು ಮಾಡಬೇಕು. ಅಂದ್ರೆ ಬಸವನಾಡಿನಿಂದ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕಾದ್ರೆ ಪರಮ ಪೂಜ್ಯರಿಗೆ ನಾವೆಲ್ಲರೂ ಶಕ್ತಿಯಾಗಿ ನಿಲ್ಲಬೇಕು. ಅಂದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಕೇವಲ ನಾವು.